Puneeth Rajkumar ಅವರ 50ನೇ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಈ ತಿಂಗಳು ಪೂರ್ತಿ ವಿವಿಧ ಕಾರ್ಯಕ್ರಮಗಳನ್ನು Mysuru ಇನಲ್ಲಿ ಅಭಿಮಾನಿಗಳು ಆಯೋಜನೆ ಮಾಡಿರ್ತಕ್ಕಂಥದ್ದು. ಇವತ್ತು ಕೂಡ Mysuru ಇನ ಜಗನ್ಮೋಹನ ಪ್ಯಾಲೇಸ್ನ ಬಳಿ ಆಟೋ ರ್ಯಾಲಿಯನ್ನು ಇಟ್ಕೊಂಡಿರತಕ್ಕಂಥದ್ದು. ಏನು ಅಪ್ಪು ವೈಭವ ಅಂತ ಹೇಳಿ ಡಾಕ್ಟರ್ ರಾಜ್ಕುಮಾರ್ ಕಲಾ ಸೇವಾ ಟ್ರಸ್ಟ್ ವತಿಯಿಂದ ಇವತ್ತು ವಿಶೇಷವಾಗಿ ಅಪ್ಪು ಅವರ ಜನ್ಮದಿನ ಹಿನ್ನೆಲೆಯಲ್ಲೇ 50 ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಏನು ರಾಜ್ಕುಮಾರ್ ಕಲಾ ಸೇವಾ ಟ್ರಸ್ಟ್ ವತಿಯಿಂದ ಅಪ್ಪು ಅವರಿಗೆ ನಮನವನ್ನು ಸಲ್ಲಿಸೋ ನಿಟ್ಟಿನಲ್ಲಿ ಜಯರಾಮ್ ಅವರು, ಅಂದರೆ Mysuru ಇನ ಜಯರಾಮ್ ಅವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು. ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರವನ್ನು ಇಟ್ಕೊಂಡು ಅನೇಕ ಆಟೋಗಳು, ಅಂದರೆ ಬರೋಬ್ಬರಿ 20ರಿಂದ 30 ಆಟೋಗಳು ಪುನೀತ್ ರಾಜ್ಕುಮಾರ್ ಅವರ ಬೋರ್ಡನ್ನು ಹಿಡಿದು ರ್ಯಾಲಿಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಜೊತೆಗೆ ವಿವಿಧ ಕಲಾ ತಂಡಗಳನ್ನು ಕೂಡ ಇಲ್ಲಿ ಕರೆತರಲಾಗಿದೆ. ಈ ವಿವಿಧ ಕಲಾ ತಂಡಗಳ ಜೊತೆಗೆ ಡೋಲು ಟಮಟೆ ನಗಾರಿಯನ್ನು ಬಾರಿಸುವುದರ ಮುಖಾಂತರ ಪುನೀತ್ ರಾಜ್ಕುಮಾರ್ ಅವರ ಒಂದು ವಿಶೇಷವಾದ ಆಟೋ ರ್ಯಾಲಿಯನ್ನು ಇಟ್ಕೊಂಡಿರತಕ್ಕಂಥದ್ದು. ಜೊತೆಗೆ 50ನೇ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಅನೇಕ ಆಟೋಗಳ ಮೇಲೆ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರವನ್ನು ಇಟ್ಟು ಅವರ ಒಂದು ಫೋಟೋ ಮುಖಾಂತರ, ಅಂದರೆ ನಗರದ ಪ್ರಮುಖ ಬೀದಿಗಳಲ್ಲಿ, ರಸ್ತೆಗಳಲ್ಲಿ ಮೆರವಣಿಗೆ ಮಾಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿರೋದನ್ನ ನಾವು ಕಾಣ್ತಾ ಇದ್ದೀವಿ. ಪ್ರಮುಖವಾಗಿ ಜಗನ್ಮೋಹನ ಪ್ಯಾಲೇಸ್ ಆವರಣದ ಸುತ್ತ ಪುನೀತ್ ರಾಜ್ಕುಮಾರ್ ಅವರ ಏನು ಭಾವಚಿತ್ರಗಳನ್ನ ಇಟ್ಟಿರೋದನ್ನ ನಾವು ಕಾಣ್ತಾ ಇದೀವಿ. ಪ್ರಮುಖವಾಗಿ ಪುನೀತ್ ರಾಜ್ಕುಮಾರ್ ಅವರನ್ನ ದೇವರಂತೆ ಕಾಣ್ತಾ ಇರೋದು. ಬೆಳ್ಳಿಯ ರಥದ ಮೂಲಕ ಪುನೀತ್ ರಾಜ್ಕುಮಾರ್ ಅವರ ಒಂದು ಭಾವಚಿತ್ರವನ್ನ ಇಟ್ಟು ಮೆರವಣಿಗೆ ಮಾಡ್ತಾ ಇರ್ತಕ್ಕಂಥದ್ದು. ಏನು ಪ್ರತಿನಿತ್ಯ ಕೂಡ Mysuru ಇನಲ್ಲಿ ಏನು ವಿವಿಧ ಕಾರ್ಯಕ್ರಮಗಳು ನಡೀತಾ ಇದೆ. ಈ ತಿಂಗಳು ಪೂರ್ತಿ ಅನೇಕ ಕಾರ್ಯಕ್ರಮಗಳಲ್ಲೂ ಕೂಡ ಪುನೀತ್ ರಾಜ್ಕುಮಾರ್ ಅವರನ್ನ ನೆನೆಯುವಂಥ ಕೆಲಸವನ್ನ ಇಲ್ಲಿಯ ಸ್ಥಳೀಯರು, Mysuru ಇನ ನಾಗರಿಕರು, ಜೊತೆಗೆ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಹೆಚ್ಚು ಇಲ್ಲಿ ಕಾಣ್ತಾ ಇರೋದನ್ನ ನಾವು ಕಾಣ್ತಾ ಇದೀವಿ. ಪ್ರಮುಖವಾಗಿ 50ನೇ ಜನ್ಮದಿನದ ಹಿನ್ನೆಲೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು, ಅದನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಜಗನ್ಮೋಹನ ಪ್ಯಾಲೇಸ್ನ ಮುಂಭಾಗ ಈ ಒಂದು ರ್ಯಾಲಿಯನ್ನು ಇಟ್ಕೊಂಡು ಈ ರ್ಯಾಲಿ ಪರಿಪೂರ್ಣವಾಗಿ Mysuru ಇನ ಏನು ಅರಮನೆ ಆವರಣಕ್ಕೆ ತಲುಪಿ ಅಲ್ಲಿಂದ ಡಬಲ್ ರೋಡ್ಗೆ ಹೋಗುತ್ತೆ. ಅಂದರೆ ಏನು ಜೋಡಿ ರಸ್ತೆ ಏನಿದೆ, ಚಾಮರಾಜ ಜೋಡಿ ರಸ್ತೆ, ಅಲ್ಲಿಗೆ ಹೋಗಿ ಅಲ್ಲಿ ಒಂದು ಏನು ಬಸವ ಪುತ್ಥಳಿ ಏನಿದೆ ಅಲ್ಲಿಗೆ ಒಂದು ನಮನವನ್ನು ಸಲ್ಲಿಸಿ ಅಲ್ಲಿಂದ ಮತ್ತೆ ಈ ಡಬಲ್ ರೋಡ್ ಮೂಲಕ ಮತ್ತೆ ಇಲ್ಲಿ ಜಗನ್ಮೋಹನ ಪ್ಯಾಲೇಸ್ಗೆ ಬಂದು ಈ ರ್ಯಾಲಿ ತಲುಪುತ್ತೆ. ಇವತ್ತು ಏನೇನೆಲ್ಲ ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ ಅಂತ ಮಾತನಾಡಲಿಕ್ಕೆ ಅಭಿಮಾನಿಗಳ ಸಂಘದ ಸದಸ್ಯರನ್ನ ನೋಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಇವತ್ತು ಏನೇನೆಲ್ಲ ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ, ರ್ಯಾಲಿ ಹಮ್ಮಿಕೊಂಡಿದ್ದಾರೆ, ಎಲ್ಲೆಲ್ಲಿ ತಲುಪುತ್ತೆ, ಹೇಗೆ ಅಂತ?
ಸರ್, ಬೆಳಿಗ್ಗೆ 8 ಗಂಟೆಯಿಂದ 1 ಗಂಟೆ ಗಂಟೆಯಿಂದ ಉಚಿತ ಕಣ್ಣಿನ ತಪಾಸಣೆ ಕಾರ್ಯಕ್ರಮ ನಡೀತಾ ಇದೆ ಒಳಗಡೆ ಜಗನ್ಮೋಹನ ಪ್ಯಾಲೇಸಲ್ಲಿ. 10:30ರಿಂದ ಗನ್ನೌಸಿ ಬಸವೇಶ್ವರ ಪುತ್ಥಳಿಯಿಂದ ಹೊರಟ್ರೆ 100 ಫೀಟ್ ರೋಡ್ ಗಾಣೆ ಮೂಡ ಆಫೀಸ್ ಗಂಟೆ ಬಂದು ಮರಿಮಲ್ಲಪ್ಪ ಕಾಲೇಜ್ ಗಾಣೆ ಪ್ರೊಸೆಷನ್ ಬಂದು ಇದೇ ಜಗನ್ಮೋಹನ ಪ್ಯಾಲೇಸ್ ತಲುಪುತ್ತೆ 1 ಗಂಟೆಗೆ. ಆನಂತರ 2 ಗಂಟೆಯಿಂದ 9:30 ತನಕ ಜಗನ್ಮೋಹನ ಅರಮನೆ ಪ್ಯಾಲೇಸ್ನಲ್ಲಿ ಡಾಕ್ಟರ್ ರಾಜ್ ಕುಟುಂಬದ ರಸಮಂಜರಿ ಕಾರ್ಯಕ್ರಮ ಇದೆ. ಕಂಟಿನ್ಯೂಸ್ ಕಾರ್ಯಕ್ರಮ, 10 ಗಂಟೆ ಗಂಟೆನೂ ಕಂಟಿನ್ಯೂಸ್ ಆಗಿರುತ್ತೆ ಕಾರ್ಯಕ್ರಮ.
ಸರ್, ಇವತ್ತು ಏನಾದರೂ ಕುಟುಂಬ ಸದಸ್ಯರು ಯಾರಾದರೂ ಬಂದು ಭೇಟಿ ನೀಡೋದೇನಾದರೂ ಇದೆಯಾ ಹೇಗೆ?
ವಿನಯ್ ರಾಜ್ಕುಮಾರ್ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಉದ್ಘಾಟನೆಗೆ ನಮ್ಮ KR ಶಾಸಕರಾದ, ಚಾಮರಾಜ ಶಾಸಕರಾದ ಹರೀಶ್ ಗೌಡರು ಬರ್ತಾ ಇದ್ದಾರೆ 10:30ಗೆ, ಅವರೇ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇನ್ನು ನಿರಂತರವಾಗಿ ಅಭಿಮಾನಿಗಳು 10 ಗಂಟೆ ಗಂಟೆ ಕಾರ್ಯಕ್ರಮ ಇರುತ್ತೆ, 2 ಗಂಟೆಯಿಂದ 10 ಗಂಟೆ ಗಂಟೆ ಜಗನ್ಮೋಹನ ಪ್ಯಾಲೇಸಲ್ಲಿ.
ಸರ್, ಈ ಒಂದು ಸಂಭ್ರಮ ಏನು ಈ ತಿಂಗಳು ಪೂರ್ತಿ ಪುನೀತ್ ರಾಜ್ಕುಮಾರ್ ಅವರಿಗೆ ಸಮರ್ಪಣೆ ಮಾಡೋ ನಿಟ್ಟಿನಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ. ಏನು 14ನೇ ತಾರೀಕು ಶುರುವಾಗಿದ್ದು ಈ ಕಾರ್ಯಕ್ರಮಗಳು ಇನ್ನೂ ನಿಂತಿಲ್ಲ. ಏನು ಅನ್ಸುತ್ತೆ ಇದನ್ನೆಲ್ಲ ನೋಡಿದಾಗ?
ಸರ್, ನಮ್ಗೆ ಇದೊಂದು ಅವ್ರು ಇದ್ದಾಗ ಸಂಭ್ರಮ ಮಾಡಿಸ್ಬೇಕು ಅಂತ ಇದ್ದದ್ದು, ಈಗ ಅವ್ರಿಲ್ಲ ಅನ್ಕೊಂಡು ನಾವು ತಿಳ್ಕೊಂಡಿಲ್ಲ, ಅವ್ರು ಇದ್ದಾರೆ ಅಂತ ತಿಳ್ಕೊಂಡಿದ್ದೇನೆ. 50ನೇ ವರ್ಷದ ಒಂದು ಸ್ಪೆಷಲಾಗಿ ವಿಶೇಷವಾಗಿ ಈ ಕಾರ್ಯಕ್ರಮನ ತಿಂಗಳು ಪೂರ್ತಿ 14ರಿಂದ 30ರವರೆಗೆ ಮಾಡಬೇಕು ಅಂದ್ಬಿಟ್ಟು ನಮ್ಮ ಅಭಿಮಾನಿಗಳು ಪ್ರತಿ ಒಂದು ಏರಿಯಾದಲ್ಲೂ ಪ್ರತಿಯೊಂದು ಕಾರ್ಯಕ್ರಮಗಳು ನಂಬ್ತಾ ಇದ್ದಾರೆ ಸರ್. 30ನೇ ತಾರೀಕು ಗಂಟ ಕಾರ್ಯಕ್ರಮ ಇದೆ ಸರ್ ಇಲ್ಲಿ.
ಸರ್, ಈಗ ಪುನೀತ್ ರಾಜ್ಕುಮಾರ್ ಅವರು ಕೂಡ ಅವರು ಇರುವಂಥ ಸಂದರ್ಭದಲ್ಲಿ ನನ್ನ 50ನೇ ಹುಟ್ಟುಹಬ್ಬವನ್ನು ಏನು ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಆಚರಣೆ ಮಾಡ್ಕೋಬೇಕು, ನನ್ನ ಅಭಿಮಾನಿಗಳು ಎಲ್ರಿಗೂ ಒಳ್ಳೆ ಊಟ ಹಾಕಿಸ್ಬೇಕು ಅನ್ನೋ ಆಸೆ ಇಟ್ಕೊಂಡಿದ್ರಂತೆ. ಎಷ್ಟು ಮಿಸ್ ಮಾಡ್ಕೋತೀರಾ ಈ ಒಂದು ಸಂದರ್ಭದಲ್ಲಿ ಅವರು?
ಅವ್ರ ಆಸೆನ ನಾವೇ ಎಲ್ಲ ಈಡೇರಿಸ್ಬಿಡೋಲ್ಲ ಸರ್. ಆಲ್ ಕರ್ನಾಟಕದಲ್ಲಿ ಸಾವಿರಾರು ಕಡೆ ಅನ್ನದಾನ ಕಾರ್ಯಕ್ರಮ, ಸಾವಿರಾರು ಕಡೆ ಬೇರೆ ಎಲ್ಲ ಥರ ಕಾರ್ಯಕ್ರಮ ಮಾಡಿಬಿಟ್ರಲ್ಲ ಸರ್ ಅಭಿಮಾನಿಗಳು. ಅವರೆಲ್ಲ ಒಂದು ಕಡೆ ನೋಡ್ತಾ ಇದ್ದಾರೆ ಸರ್. ಇನ್ನು ಅವ್ರನ್ನ ಇಲ್ಲಿ ಇಟ್ಕೊಂಡೇ ಮಾಡ್ತಾ ಇದ್ದೀವಿ. ಅವ್ರು ಏನು ಅಂದ್ಕೊಂಡಿದ್ರು ಅದನ್ನು ಅದಕ್ಕಿಂತ ಡಬ್ಬಲ್ ಮಾಡಿಬಿಟ್ಟಿದ್ದಾರೆ ನಮ್ಮ ಅಭಿಮಾನಿಗಳು. ಕರ್ನಾಟಕ ರಾಜ್ಯಾದ್ಯಂತ ನೀವು ನೋಡಿದ್ರೆ ಮಾಧ್ಯಮದವರು ಅದಕ್ಕೆ ಡಬ್ಬಲ್ ಮಾಡಿದ್ದಾರೆ. ಪ್ರತಿ ಹಳ್ಳಿ, ಪ್ರತಿ ಗ್ರಾಮ, ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು, ಪ್ರತಿ ನಗರ ಎಲ್ಲ ಕಡೆನೂ ಸಾವಿರಾರು ಗಟ್ಟಲೆ ಕಾರ್ಯಕ್ರಮ ಮಾಡಿದ್ದಾರೆ ಸರ್. ಅವರಿಲ್ಲ ಅನ್ನೋ ಕೊರಗೆ ಇಲ್ಲ ಸರ್ ನಮಗೆ.
ಈಗ ಈ ವರ್ಷ ಏನೋ ವಿಶೇಷವಾಗಿ ಮಾಡಿದ್ದೀರಾ, ಮುಂದಿನ ವರ್ಷನೂ ಇದಕ್ಕಿಂತ ಅದ್ಧೂರಿಯಾಗಿ ಮಾಡ್ತೀರಾ ಹೇಗೆ ಅಂತ? ಯಾಕಂದರೆ ಇವತ್ತು ಆರೋಗ್ಯ ತಪಾಸಣೆ ಎಲ್ಲ ಕೂಡ ಜನಗಳಿಗೆ ಉಪಯೋಗವಂತ ಕಾರ್ಯಕ್ರಮಗಳನ್ನೇ ಮಾಡ್ತಾ ಇರತಕ್ಕಂಥದ್ದು. ನಾವು ಗಮನಿಸಿದಾಗೆ ಜನಗಳಿಗೆ ಹಸಿವಿದ್ದವ್ರಿಗೆ ಹೊಟ್ಟೆ ತುಂಬಿಸುವಂಥ ಕಾರ್ಯಕ್ರಮ ಮಾಡಿದ್ದೀರಾ, ಹಸ್ಕೊಂಡು ಬಂದವ್ರಿಗೆ, ಜೊತೆಗೆ ಆರೋಗ್ಯ ತಪಾಸಣಾ ಶಿಬಿರ, ಜೊತೆಗೆ ಈ ಇನ್ನೊಂದು ಕಡೆ ಅಲ್ಲಿ ಕಲ್ಯಾಣೋತ್ಸವ ನಡೀತಾ, ಅವ್ರ ಹೆಸರಿನಲ್ಲೇ ಒಂದು ಸಾಮೂಹಿಕ ವಿವಾಹ ನಡೀತಾ ಇರ್ತಕ್ಕಂಥದ್ದು. ಈ ರೀತಿ ವಿಶೇಷವಾಗಿ ಉಪಯೋಗ, ಜನರಿಗೆ ಉಪಯೋಗವಾಗುವಂಥ ಕಾರ್ಯಕ್ರಮ ಮಾಡ್ತೀರಾ, ಮುಂದಿನ ವರ್ಷ ಹೇಗಿರುತ್ತೆ ಏನು ಅಂತ?
ಸರ್, ವರ್ಷ ವರ್ಷ ನಮ್ಮ ಅಭಿಮಾನಿಗಳು ಡಿಫ್ರೆಂಟಾಗಿ ಮಾಡ್ತಾರೆ ಸರ್ ವಿಶೇಷವಾದ ಕಾರ್ಯಕ್ರಮಗಳನ್ನೇ. ಯಾವುದೇ ಕಾರಣಕ್ಕೂ ಕಾರ್ಯಕ್ರಮಗಳು ನಿಲ್ಲಲ್ಲ ಸರ್. ನಮ್ಮ ಅಭಿಮಾನಿಗಳು ತಲೆ ಇರೋವರೆಗೂ ನಾವು ಮಾಡ್ತಾನೆ ಇರ್ತೀವಿ ಸರ್. ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಕಾರ್ಯಕ್ರಮ. ವರ್ಷ ವರ್ಷ ಜಾಸ್ತಿನೇ ಆಯ್ತದೆ ಹೊರತು ಕಡಿಮೆ ಅಂತೂ ಆಗಲ್ಲ sir.
Okay, thank you, thank you sir. So ಇದಿಷ್ಟು ಏನು ಇಲ್ಲಿಯ ಅಭಿಮಾನಿ ಬಳಗದ ಸದಸ್ಯರಾಗಿರೋ ಅವರು ಮಾತಾಗಿರೋದೆ. ಜೊತೆಗೆ ಸೋಮಣ್ಣ ಅವ್ರು ಹೇಳ್ತಾ ಇರತಕ್ಕಂಥದ್ದು ಏನಂದರೆ, ಪ್ರತಿ ವರ್ಷ ಕೂಡ ಈ ಒಂದು ಕಾರ್ಯಕ್ರಮ ದಿನದಿಂದ ದಿನಕ್ಕೆ ನಾವು ಹೆಚ್ಚು ಮಾಡ್ತಾನೆ ಹೋಗ್ತೀವಿ. ಅಂದರೆ ವಿವಿಧ ರೀತಿಯಲ್ಲಿ ಬೇರೆ ಬೇರೆ ನಿಟ್ಟಿನಲ್ಲಿ ಜನಕ್ಕೆ ಉಪಯೋಗವಂಥ ನಿಟ್ಟಿನಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಹೋಗ್ತೀವಿ. ಅವ್ರನ್ನ ಯಾವತ್ತೂ ಮರೆಯಲ್ಲ, ಅಪ್ಪು ಅವ್ರನ್ನ ಮರೆಯುವಂಥ ವ್ಯಕ್ತಿನೂ ಅಲ್ಲ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನೊಂದು ಕಡೆ ನೋಡೋದಾದ್ರೆ ಜಗನ್ಮೋಹನ ಪ್ಯಾಲೇಸ್ನಲ್ಲಿ ಇದೆ. ಇದೇ ಜಗನ್ಮೋಹನ ಪ್ಯಾಲೇಸ್ನಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೀತಾ ಇದೆ. ಇದು ಬೆಳಿಗ್ಗೆ 8 ಗಂಟೆಯಿಂದಲೂ ಕೂಡ ನಡೀತಾ ಇರ್ತಕ್ಕಂಥದ್ದು. ಅದನ್ನು ಕೂಡ ನಾವು ದೃಶ್ಯದಲ್ಲಿ ಗಮನಿಸ್ಬೋದು. ಏನು ಜನಗಳು ಅನಾರೋಗ್ಯದಿಂದ ಇರುವಂಥ ಜನರಿಗೆ ಈಗಾಗಲೇ ಕರೆಯನ್ನು ಕೂಡ ಕೊಟ್ಟಿದ್ರು. ಅಂದರೆ ಯಾರು ಆರೋಗ್ಯ ತಪಾಸಣೆಯನ್ನು ಮಾಡಿಸ್ಕೋಬೇಕು, ಉಚಿತವಾಗಿ ಅವರೆಲ್ಲರೂ ಕೂಡ ಬಂದು ಆರೋಗ್ಯವನ್ನು ಇಲ್ಲಿ ತಪಾಸಣೆ ಮಾಡಿಸ್ಕೊಬೋದು ಅನ್ನೋ ನಿಟ್ಟಿನಲ್ಲಿ ಕರೆಯನ್ನು ನೀಡಿದರು. ಆ ನಿಟ್ಟಿನಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಕೂಡ ಇಲ್ಲಿ ಏರ್ಪಡಿಸಿರೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈ ಒಂದು ಪುನೀತ್ ರವರ 50ನೇ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯದಾದ್ಯಂತ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದನ್ನು ಕೂಡ ನಾವು ಗಮನಿಸಿದ್ದೀವಿ. ಇನ್ನು ಅಪ್ಪು ಅವರ ಸಮಾಧಿಯ ಬಳಿ ಕೂಡ ಲಕ್ಷಾಂತರ ಜನದ ಸಂಖ್ಯೆಯಲ್ಲಿ ಒಂದು ಜನ ಸೇರಿದ್ದು, ಅಭಿಮಾನಿಗಳು ಸೇರಿದ್ದು ಎಲ್ಲವನ್ನೂ ಕೂಡ ನಾವು ಗಮನಿಸಿದ್ವಿ. ಅದೇ ನಿಟ್ಟಿನಲ್ಲಿ ಇವತ್ತು ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿರತಕ್ಕಂಥದ್ದು ಒಂದು ಇಲ್ಲಿ ಕಾಣಬಹುದಾಗಿದೆ. ಏನು ಪುನೀತ್ ಅವರ ಜನ್ಮದಿನದ ಹಿನ್ನೆಲೆಯಲ್ಲಿ Mysuru ಇನಲ್ಲಿ ಒಂದು ಕಡೆ ಏನು ಮದುವೆ ನಡೀತಾ ಇದ್ರೆ, ಅಂದರೆ ಸಾಮೂಹಿಕ ವಿವಾಹವನ್ನು ಮಾಡಲಿಕ್ಕೆ ಮುಂದಾಗಿದ್ದರೆ, ಇನ್ನೊಂದು ಕಡೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದು, ಜೊತೆಗೆ ರ್ಯಾಲಿಯನ್ನು ಕೂಡ ಮಾಡ್ತಾ ಇರತಕ್ಕಂಥದ್ದು, ಆಟೋ ರ್ಯಾಲಿಯನ್ನು. ಈ ರೀತಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ವಿಶೇಷವಾಗಿ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಹಮ್ಮಿಕೊಂಡಿರ್ತಕ್ಕಂಥದ್ದು. ಒಟ್ಟಾರೆ ಹೇಳೋದಾದರೆ ಈ ಬಾರಿಯ ಮಾರ್ಚ್ ತಿಂಗಳಿನ ಪೂರ್ತಿ ಪುನೀತ್ ಅವರನ್ನು ನೆನೆಯುವಂಥ ಕಾರ್ಯಕ್ಕೆ ಅಭಿಮಾನಿಗಳು ಮುಂದಾಗಿರತಕ್ಕಂಥದ್ದು. ಜೊತೆಗೆ ರಾಜ್ಕುಮಾರ್ ಕಲಾ ಸೇವಾ ಟ್ರಸ್ಟ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಬಡವರಿಗೆ, ಅಂದರೆ ಜೊತೆಗೆ ಅನಾರೋಗ್ಯದಿಂದ ಬಳಲ್ತಾ ಇರೋ ನಿಟ್ಟಿನಲ್ಲಿ ಅನೇಕ ಜನರಿದ್ದಾರೆ, ಅವ್ರಿಗೆ ಉಪಯೋಗವಾಗಲಿ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.